ನಾನು ಇದು ಪತ್ರಿಕಾ ಕಚೇರಿಯನ್ನು ಮಾಡಬಾರ್ದು ಅಂತ ವಿಚಾರ ಇಟ್ಕೊಂಡು ಅದಕ್ಕೆ ಯಾಕೆ ಇಷ್ಟ್ಯಾಕೆ ತಡ ಮಾಡಿದ್ರು ಅಂತ ಪ್ರಶ್ನೆ ನಿಮ್ಮಿಂದ ಬರ್ತೈತಿ. ಆದ್ರೆ ನಮ್ಮೆಲ್ಲ ಸ್ನೇಹಿತರು ಏನು ಹೇಳಿದರು, ಒಂದಿಬ್ರು ಯಾರೋ ಮಾಡಿದರು, ನಮ್ಮ ರಾಜು ಮನ್ನಿಕೇರಿ ಪತ್ರಿಕಾ ಇದನ್ನ ಮಾಡಿದ್ರು, ಪರಿಷತ್ ಮಾಡಿದರು. ಇದನ್ನು ನೀವು ಮಾಡ್ಲಾರ್ದು ಹೋದ್ರೆ ಅಂದ್ರೆ ಭ್ರಷ್ಟಾಚಾರವನ್ನು ಒಪ್ಕೊಂಡಾಗತಿ. ಅದು ಒಂದು ಹೇಳುವ ಮುಖಾಂತರ ಇನ್ನೂ ಅನೇಕ ವಿಚಾರಗಳನ್ನ ಹೇಳ್ಬೇಕತಿ, ಅವ್ರು ಏನೇನು ಮಾತನಾಡಿದ್ದಾರೆ ಅನ್ನುವಂಥದ್ದನ್ನ ಹೇಳ್ಬೇಕತಿ. ಮೊಟ್ಟ ಮೊದಲನೇದು ಚಾಲೆಂಜ್ ಏನ್ ಮಾಡಿದಾರಲ್ಲ, ರಾಜೀನಾಮೆ ಕೊಟ್ಟು ನಾನು ಎಲೆಕ್ಷನ್ ಖರ್ಚು ಕೊಡ್ತೀನಿ, ಚುನಾವಣೆಗೆ ಬರಲಿ ಅಂತ ತಿಳ್ಕೊಂಡು. ನೋಡ್ರಿ, ಜನರು ಪಕ್ಷ ನಮ್ಮನ್ನು 5 ವರ್ಷಕ್ಕೆ ಆರಿಸಿ ಕಳಿಸಿರ್ತಾರೆ. 13ರೊಳಗೆ ಫೇಸ್ ಮಾಡಿವಿ, 18ರೊಳಗೆ ಫೇಸ್ ಮಾಡಿವಿ, 23ಕ್ಕೂ ಫೇಸ್ ಮಾಡಿವಿ. 28ಕ್ಕೆ ನಾನು ಚಾಲೆಂಜ್ ಹೇಳ್ತೀನಿ ಅವ್ರಿಗೆ, ನಿಮ್ಮಲ್ಲಿ ನಿಜವಾದ ಪ್ರಾಮಾಣಿಕ ಚುನಾವಣೆ ಮಾಡೋದಿತ್ತಂದ್ರೆ ಇಬ್ಬರು ಕೂಡ ನಾನು ನಿಲ್ಬಾರ್ದು, 28ಕ್ಕೆ ನಾನು ಕಾಂಟೆಸ್ಟ್ ಮಾಡಬಾರ್ದು ಅನ್ನೋ ವಿಚಾರದೊಳಗೆ ಇದ್ದೆ. ಅದು ಯಾವುದು ಸುಳ್ಳಲ್ಲ. ಇವತ್ತು ಅವ್ರು ಚಾಲೆಂಜ್ ಮಾಡ್ಯಾರಂದ್ರೆ ನಮ್ಮ ಪಕ್ಷ ಮತ್ತು ನಮ್ಮ ಎಲ್ಲ ಹಿರಿಯರು ಕಾರ್ಯಕರ್ತರು ಏನಾದರೂ ಅವಕಾಶ ಮಾಡಿಕೊಟ್ರೆ ಅವ್ರ ವಿರುದ್ಧ ಇನ್ನೊಮ್ಮೆ ಸ್ಪರ್ಧೆ ಮಾಡ್ಬೇಕು ಅನ್ನೋ ಇಚ್ಛಾನ ಇದೆ ನಂದು. ಅವ್ರು ಹೇಳಿದ ಮಾತಿಗೆ ಒಂದು ನಾನು ಅವರಿಗೆ ಚಾಲೆಂಜ್ ಹಾಕ್ತೀನಿ, ಇಬ್ಬರು ಕೂಡಿ ನಾಮಿನೇಷನ್ ಮಾಡಿ ಬೀಳಗಿ ಸಿದ್ದೇಶ್ವರನ ಗುಡಿಯೊಳಗೆ ಹಾನಿ ಮಾಡಿ ನಮ್ಮ ಕುಟುಂಬದ ಯಾವ ಸದಸ್ಯರು ಸಹಿತ ಚುನಾವಣೆಯಲ್ಲಿ ಭಾಗಿಯಾಗಬಾರ್ದು. ಅವ್ರ ಕುಟುಂಬದವ್ರು ಇರ್ಬೋದು, ನನ್ನ ಕುಟುಂಬದವ್ರು ಇರ್ಬೋದು. ಆಮೇಲೆ ಯಾರೂ ಆಸೆ ಆಮಿಷಗಳ ಮುಖಾಂತರ ಚುನಾವಣೆ ಮಾಡಬಾರ್ದು. ಜನ ಅವಾಗ ಇಬ್ಬರದು ಖರ್ಚಾಗೋದಿಲ್ಲ, ಸಮಯ ಉಳಿತೈತಿ. ಜನ ಯಾರು ಆರಿಸಿ ಕಳಿಸ್ತಾರೋ ಅವಾಗ ಜನರ ನಿರ್ಣಯಕ್ಕೆ ನಾವು ತಲೆ ಬಾಗಬೇಕು ಅನ್ನುವಂಥ ಮಾತನ್ನು ಹೇಳಿ ಇದನ್ನ ಚಾಲೆಂಜ್ ಸ್ವೀಕಾರ ಮಾಡಲಿ, ಅವರಲ್ಲಿ ಪ್ರಾಮಾಣಿಕತೆ ಇದ್ರೆ ಅನ್ನುವಂಥ ಮಾತನ್ನು ಒಂದೇದು ಹೇಳ್ತೀನಿ. ಇನ್ನು 2008 ಮತ್ತು 18ರೊಳಗೆ ನಾ ಸೋತು ಅಂತ ಹೇಳಿದರು. 2008ರ ನನ್ನ ಟಿಕೆಟೇ ಕೊಟ್ಟಿಲ್ಲ, ಸರ್ನಾಯಕರು ನಿಂತಿದ್ದಾರೆ. ಸೋಲು ಪ್ರಶ್ನೆಯಲ್ಲಿ ಬರ್ತೈತ್ರಿ ಅದು.
ಒಂದು ಆಮೇಲೆ ಇನ್ನೊಂದು, ಇದನ್ನ 35,400 ಓಟುಗಳು ತಮಗೆಲ್ಲ ಗುರ್ತಿರ್ಬೋದು. ಶಿವಶೈಲಂ ಅನ್ನುವಂಥ IAS ಅಧಿಕಾರಿ ಬಂದಿದ್ದರು. ಯಾಕಂದ್ರೆ ನೀವು ಹೆಚ್ಚು ಕಡಿಮೆ 40 ವರ್ಷದಿಂದ ಈ ರಂಗದೊಳಗಿದ್ದೀರಿ. ಅನೇಕ ಹಿರಿಯರು ಯಾರ್ಯಾರಿದ್ರೆ ಈಗ ಮಾಹಿತಿ ಇದೆ. ಶಿವಶೈಲಂ ಅನ್ನುವಂಥ IAS ಅಧಿಕಾರಿನ ನಾ ಚುನಾವಣೆ ಸೋತ ಬಳಿಕ ಇಲೆಕ್ಷನ್ ಕಮಿಷನ್ಗೆ ಜಿಲ್ಲಾಧಿಕಾರಿಗಳ ಮನವಿ ಮಾಡಿಕೊಂಡು, ನಮ್ಮ ಕಾಂಗ್ರೆಸ್ KPCC ಅವ್ರಿಗೆ ಮನವಿ ಮಾಡಿಕೊಂಡು, ನಮ್ಮ ಜಿಲ್ಲೆಯೊಳಗೆ ಮತದಾರರ ಯಾದಿಯನ್ನು ಪರಿಷ್ಕರಿಸಬೇಕಂತ ಒತ್ತಾಯ ಮಾಡಿದಾಗ ಅವ್ರು ಹಾಕಿದ್ರು. ಒಬ್ಬ IAS ಚುನಾವಣೆ ಕಮಿಷನ್ದವ್ರು ಹಾಕಿದ್ರು. ಅವಾಗ ನಮ್ಮಲ್ಲಿ 35,400 ಓಟುಗಳು ಬೋಗಸ್ ಓಟ್ ಅಂತ ತಿಳ್ಕೊಂಡು ಡಿಲೀಟ್ ಮಾಡಿದ್ರು. ನಾ ಏನು ನಿರಾಣಿ ಅವರು ಮಾಡ್ಯಾರ ಅಂತ ಹೇಳಿನಿ? ಇಲ್ಲಲ್ಲ. ಇದು ಅದಕ್ಕೆ ಉತ್ತರ ಅಧಿಕಾರಿಗಳ ವರ್ಗಾವಣೆ ಒಳಗೆ ಕಾಂಟ್ರಾಕ್ಟರ್ ನನಗೆ ಏನಾದರೂ ರೊಕ್ಕ ಕೊಟ್ರ ಅನ್ನೋದು ಪ್ರೂಫ್ ಮಾಡಿದ್ರೆ ಅಂದ್ರೆ, ಅದಕ್ಕೆ 94ನೇ ಇಸ್ವಿಯಿಂದ ಇಲ್ಲಿವರೆಗೂ ಒಂದು ಕಪ್ ಚಹಾ ಕೊಡಲಿಲ್ಲ ನಾನು ಯಾವುದೇ ಅಧಿಕಾರಿದು. ಇದು ಚಾಲೆಂಜ್ ತಗೊಳ್ಳೋರು, ಚಾಲೆಂಜ್ ಅಂತ ನಾನು ತಗೋತೀನಿ. ಯಾರಾದರೂ ಇರಾನ್ ಬಿಟ್ಟು ಇನ್ನೂ ಯಾರಾದರೂ ನನಗೊಂದು ಕಪ್ ಚಹಾರ ವರ್ಗಾವಣೆ ಕುಡಿಸಿದ್ರಂದ್ರೆ ಇವತ್ತು ರಾಜೀನಾಮೆ ಕೊಡ್ತೀನಿ ನಾನು. ಇವತ್ತು ರಾಜೀನಾಮೆ ಕೊಟ್ಟು ನಾಳೆ ಅನ್ನಂಗಿಲ್ಲ. ಅನಂತರ ಗಾಳಿ ಒಳಗೆ ಗುಂಡು ಹೊಡೆಯುವಂಥದ್ದು ರಾಜಕಾರಣಿಗಳು ಬಿಡಬೇಕು. ನನಗೆ 5% ಕಮಿಷನ್ ತಗೋತಾರೆ ಅಂತ ಹೇಳ್ಯಾರ ಅವರು. ಪ್ರೂಫ್ ಮಾಡ್ಬೇಕಲ್ಲ. ಒಂದು ನಾ ಅಂತ ನೀವು 100% ನೀವು ಕಮಿಷನ್ ತಿಂದಿದ್ರಿ, ಭ್ರಷ್ಟಾಚಾರಿಗಳಿದ್ರೆ ನಿಮ್ಮ ಮೇಲೆ ಆರೋಪಣ ಮಾಡ್ಬೇಕೈತಿ. ಆಮೇಲೆ ಏನೋ ಮಾತಾಡೋಕ್ಕಿಂತ ಮೊದಲು ನಿಮ್ಮ ಸಹೋದರ MLC ಇದ್ರಲ್ಲ ಹಿಂದೆ, ಅವ್ರು MLC ಇದ್ರು, ನೀವು MLA ಇದ್ರಿ, ಅವ್ರು ನೋಡಿ ಕೇಳ್ಕೊಡ್ರಿ. ಅವ್ರನ್ನ ಕೇಳ್ಕೊಂಡು ಏನಾದರೂ ಚಾಲೆಂಜ್ ಮಾಡಿದ್ರೆ ಅಡ್ಡಿ ಇಲ್ಲ. ಇದು ಹಿಂದಕ್ಕೊಮ್ಮೆ ಹೇಳಿನಿ ಇದನ್ನು. ಮೊದಲು ನಿಮ್ಮ ಸಹೋದರನ ಕೇಳ್ಕೊರಪ್ಪ, ಅವ್ರ ಅಭಿಪ್ರಾಯ ತಿಳ್ಕೊಂಡ ನೀನು ಏನೇನೋ ತಿಳ್ಕೊಂಡು ಮಾತಾಡ ಅಂತ ತಿಳ್ಕೊಂಡು ಹಿಂದೆ ಹೇಳಿದ್ರೆ ಈಗೂ ಅದನ್ನು ರಿಪೀಟ್ ಮಾಡ್ತೀನಿ. 21 ವರ್ಷಗಳ ನಂತರ ಇದನ್ನ ಪ್ರಸ್ತಾಪ ಮಾಡೋದು ಯಾಕೆ ಬಂತಂದ್ರೆ, ಬಿಹಾರದೊಳಗೆ ನಮ್ಮವ್ರು ಸ್ಟಾರ್ಟ್ ಮಾಡಿದ್ರು. ಆ ಸಂದರ್ಭಕ್ಕೆ ಅನುಸಾರವಾಗಿ 21 ವರ್ಷ ಹಿಂದಿನ ನಾವು ಬಾಗಲಕೋಟೆ ಒಳಗೆ ಮಾಡಿವಿ ಇದನ್ನ, ನಮ್ಮವ್ರು ಈಗ ಮಾಡಕ್ ಹೊಂಟ್ರಲ್ಲ ತಿಳ್ಕೊಂಡು ಅದನ್ನ ಕಾಂಟೆಕ್ಸ್ಟ್ ಒಳಗೆ ಮಾತಾಡಿನ ನಾನು ಅದ್ರೊಳಗೆ ಸೋತಿದ್ದೀನಿ ಅಥವಾ ನಿರಾಣಿಯವರು ಇದನ್ನು ಮಾಡ್ಸ್ಯಾರ ಇಲ್ಲಿ ಅದಿಲ್ಲ. ಅವಾಗ ಒಂದು ಆಕ್ಸಿಡೆಂಟ್ ಆಗಿತ್ತು, 7 ಡೆತ್ ಆಗಿದ್ದು. ಇನ್ನು 3 ತಿಂಗಳು ಇಲೆಕ್ಷನ್ ಇದ್ದಾಗ ಬಂದೆ ನಾನು. ಇವ್ರು ಒಟ್ಟರಿಗೆ ಒಂದೊಂದು ಹೊಸ ವೋಟರ್ ಲಿಸ್ಟ್ ಕೊಟ್ಟು ಇವ್ರಿಗೆಲ್ಲರೂ ಏನ್ ಕುಂತಾರ ನಮ್ಮ ನಾಯಕರು ಯಾರೂ ಸಹಿತ ಇದು ಬೋಗಸ್ ವೋಟ್ ಆಗಿಲ್ಲ ಅಂತ ಬಂದ್ರು ಅವ್ರು ನಮ್ಮೂರವ್ರು ಹಿಡ್ಕೊಂಡು. ಹಳ್ಳಿ 35,400 ವೋಟ್ ಡಿಲೀಟ್ ಆದವು. ಆ ಸಂದರ್ಭದೊಳಗೆ ಮಾತಾಡಿ ಅದನ್ಯಾಕೆ ತಾವು ಸ್ವಂತಕ್ಕೆ ತಗೋಬೇಕು ಅನ್ನುವಂಥದ್ದು ಪ್ರಶ್ನೆ ನಾನು ಮಾಡ್ಬೇಕತಿ ಅವಶ್ಯಕತೆ ಇತ್ತ ಅದು.
ಕಾರ್ಖಾನೆದು 10 ಕೋಟಿ ರೂಪಾಯಿದೊಳಗೆ ಕೆಲಸ ಮುಗಿತಿತ್ತು. ಹೆಚ್ಚಿನ ಒಂದು ರೊಕ್ಕ ಕೇಳಲಿಕ್ಕತ್ತಾರ. ಈಗ ಮುಗಿಸ್ತೇನೆ ಅಂದ್ರೆ ನೀವು ಒಂದು ಸವಾಲ್ ಹಾಕಿದ್ರಿ, ಅದನ್ನ ಹೇಳಿ.
ಅತ್ಯಂತ ಬೇಜವಾಬ್ದಾರಿ ಹೇಳಿಕೆ. ಒಬ್ಬರು ನುರಿತ ರಾಜಕಾರಣಿ ಅಂತಿರು, ಅನುಭವಿ ಉದ್ಯೋಗಸ್ಥಂತಿರು, ಉದ್ಯೋಗಪತಿ ಅಂತಿರು, ಅವ್ರ ಬಾಯಲ್ಲಿ ಇಂಥವು ಬರಬಾರ್ದು, ಸುಳ್ಳು ಹೇಳುವಂತ ಬರಬಾರ್ದು. ಸಾರ್ವಜನಿಕರನ್ನ ದಾರಿ ತಪ್ಪಿಸೋ ಸ್ಟೇಟ್ಮೆಂಟ್ ಯಾರಿಂದನೂ ಆಗಬಾರ್ದು, ನನ್ನಿಂದನೂ ಆಗಬಾರ್ದು, ಅವರಿಂದನೂ ಆಗಬಾರ್ದು. 10 ಕೋಟಿ ಅಲ್ಲ, ಇವು 10 ಕೋಟಿ ಮುಗಿತೈತೆ ಹೇಳ್ಯಾರಲ್ಲ, ನಾ ಅವ್ರಿಗೆ ಕೈಕಾಲು ಬಿದ್ದ 20 ಕೋಟಿ ಕೊಡಿಸ್ತೀನಿ, ಅದನ್ನ ಮುಗಿಸ್ಕೊಡತ್ತೆ.
ಮುಗಿಸ್ತೀನಿ. ಎಸ್, ಇದೊಂದು ಸವಾಲ್ ನಿಮ್ದು.
ಸರ್, ಇವಾಗ
ನಾವು ನೋಡ್ರಿ, ಅವ್ರು ಮಾತಾಡ್ತಾರ, ನಾವು ಎಲ್ಲ ಮಾತಾಡಕ್ ಆಗುದಿಲ್ಲ. ಅವ್ರ ಗಂಗಾದೊಳಗೆ ಸಾಕಷ್ಟು ಸಮಸ್ಯೆಗಳದಾವ, ಅವ್ರ ಆ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ. ಏನ್ರಿ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ.
ಸರ್, ಕ್ಯಾಮ್ರಾ ನೋಡಿ ಮಾತಾಡಿ.
ಅವ್ರ ಗಂಗಾದೊಳಗೆ ಸಾಕಷ್ಟು ಸಮಸ್ಯೆ ಅದಾವ, ಆ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ. ಯಾವ ಸಮಸ್ಯೆ ನಿಮಗೂ ಎಲ್ಲರಿಗೂ ಗೊತ್ತಿದೆ, ಅದನ್ನ ಹೇಳಕ್ ಹೋಗುದಿಲ್ಲ. ಅವ್ರು ಮುಂದುವರೆದು ಇದಕ್ಕೆ ಏನಾದರೂ ಪ್ರತಿಕ್ರಿಯೆ ಮಾಡಿದರೆ ಮತ್ತೆ ಮುಂದೆ ನಾವು ಬರ್ತೀವಿ ಬಾ ಇದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ.
ಸರ್, ತೂಕದ ಸರ್ ಕಾರ್ಖಾನೆಗಳ.
ತೂಕದೊಳಗ ಭಾಳ ಸಕ್ಕರೆ ಕಾರ್ಖಾನೆಗಳು ಮೋಸ ಆಗ್ತೈತೆ ಅನ್ನುವಂಥದ್ದು ಎಲ್ಲರಿಗೂ, ನಿಮಗೆ ಪತ್ರಿಕಾ ಮಾಧ್ಯಮದ ಗೆಳೆಯರಿಗೂ ಗೊತ್ತಿದೆ, ಕಬ್ಬು ಕೊಡುವಂತ ರೈತರಿಗೂ ಗೊತ್ತಿದೆ. ಈಗ ಹೆಂಗೋ ನಿರಾಣಿಯ ಕುಟುಂಬದವರು ಒಂದು ಯಾವ್ದು ರೈತರನ್ನು ಕೂಡಿಸಿ ಅವರ ಅಭಿವೃದ್ಧಿ, ಕಬ್ಬು ಬೆಳೆಗೆ ಅಭಿವೃದ್ಧಿ ಪೂರಕವಾದಂಥ ಅಂಶಗಳನ್ನ ಚರ್ಚೆ ಮಾಡಿದರು. ನಮ್ಮ ಜಿಲ್ಲಾ ಸಚಿವರು ಅದನ್ನ ಬಹಳ ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೆಯದು, ನಾನು ಒಳ್ಳೆಯದಂತ ಹೇಳ್ತೀನಿ. ಇಂಥ ಯುವ ಚರ್ಚಾಕೂಟಗಳಾಗಬೇಕು, ರೈತರಿಗೆ ತಿಳುವಳಿಕೆ ಹೇಳಬೇಕು. ಅದನ್ನ ಕೃಷಿ ಕಬ್ಬಿನ ಅಭಿವೃದ್ಧಿಯೊಳಗೆ ಏನೇನು ಬದಲಾವಣೆ ಆಗಿದೆ ಅದನ್ನ ಹೇಳಿದರೆ ಒಳ್ಳೆಯದು. ಅದಕ್ಕೆ ಪೂರಕವಾಗಿ ನಾನು ಹೇಳ್ತೀನಿ, ಯಾವಾಗ ಈಗ ರೈತರ ಕಬ್ಬಿನೊಳಗೆ ಯಾವ ಕಾರ್ಖಾನೆಯವರು ಮೋಸ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅದಕ್ಕೆ ನೀವು ರೈತರ ಬಗ್ಗೆ ನಿಜವಾದ ಕಾಳಜಿ ಇತ್ತಂದ್ರ ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ನಾನು, ನೀವು ನಿಮ್ಮ ಕಾರ್ಖಾನೆಗಳ ಮುಂದೆ ಮಾನವ ರಹಿತ ಯಾವುದೇ ರೀತಿ ತೂಕದೊಳಗೆ ಮೋಸಲಾಗಲಾದ ರೀತಿಯ ತೂಕದ ವೇವಿಂಗ್ ಬ್ರಿಡ್ಜ್ಗಳನ್ನ ಹಾಕ್ಬೇಕಂತ ವಿನಂತಿ ಮಾಡ್ಕೋತೀನಿ. ಇದೆ ನನ್ನ ಆಕ್ಸಿಡೆಂಟ್ ಆಯ್ತು, 7 ಮಂದಿ ಸ್ಪಾಟ್ ಡೆತ್ ಆದರು. 2 ವರ್ಷ 6 ತಿಂಗಳ ನನ್ನ ಮನೆಯೊಳಗೆ ಮಲ್ಕೊಂಡಿದ್ದೀನಿ. ಚುನಾವಣೆ 3 ತಿಂಗಳಿದ್ದಾಗ ಬಂದೀನಿ ನಾನು. ಚುನಾವಣೆ 3 ತಿಂಗಳಿದ್ದಾಗ ಬಂದಾಗ ಆವಾಗ ನಾನು ಜಮಖಂಡಿ 33 ಹಳ್ಳಿದ್ದು, ಬೀಳಗಿ ತಾಲೂಕಿತ್ತು. ಅಭಿವೃದ್ಧಿ ಕೆಲಸ ಮಾಡಿದ್ರೆ ನಾನು ಗೆಲ್ಲಬೇಕಾಗಿತ್ತು, ಗೆಲ್ಲಲಿಲ್ಲ. ಎದಕ್ಕೆ ಗೆಲ್ಲಲಿಲ್ಲ ಅನ್ನುವಂಥದ್ದನ್ನು ನಮ್ಮ ಒಟ್ಟರು ಗೆಳೆಯರನ್ನ ಕೂಡಿಸ್ಕೊಂಡು ಮತದಾರ ಪಟ್ಟಿ ಪರಿಷ್ಕರಣೆ ಮಾಡಿದಾಗ ಅಲ್ಲಿ ಭಾಳ ಬೇರೆ ತಾಲೂಕಿನವರು ಒಂದ ಊರಾಗ ಡಬಲ್ಲ, ಒಂದು ವಾರ್ಡ್ನೊಳಗೆ ಇನ್ನೊಂದು ವಾರ್ಡ್ನೊಳಗೆ ಹಿಂಗೆ ಆದದ್ದನ್ನು ಹುಡುಕಿದ್ರು ನಮ್ಮವರು. ಆ ನಂತರ ನಾನು ಚುನಾವಣೆ ಆಯೋಗಕ್ಕೂ ಕಂಪ್ಲೇಂಟ್ ಮಾಡಿದೆ, ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಮಾಡಿದೆ, KPCC ಅವರು ಕಂಪ್ಲೇಂಟ್ ಮಾಡಿದೆ. ಅವಾಗ ಶಿವಶೈಲಂ ಅನ್ನುವಂಥ IAS ಅಧಿಕಾರಿಯನ್ನ ಪರಿಷ್ಕರಣೆ ಮಾಡಲಿಕ್ಕೆ ಇಲ್ಲಿ ಬಂದರು. ಅವಾಗ 35,400 ಓಟ್ ತೆಗೆದ್ರು. ಅದರ ನಿರಾಣಿ ಅವರೇ ಮಾಡ್ಸಾರ ಅಂತ ಹೇಳಿ ಇಲ್ಲರ ಇಲ್ಲಲ್ಲ, ಅದನ್ನೇ ಯಾಕದ ಅವಾಗ ಇದ್ದು ಈಗ ನಮ್ಮವ್ರು ಈಗ ಬಿಹಾರ ಗಂಟು ಬಿದ್ದಿದ್ದಾರೆ. ಅದನ್ನ ಹರಿಯಾಣ ಮತ್ತು ಮಹಾರಾಷ್ಟ್ರದಾಗ ಗಂಟು ಬೀಳ್ಬೇಕಾಗಿತ್ತು. ಆದ್ರೆ ಇವತ್ತು ಮಹಾರಾಷ್ಟ್ರದ್ದು ಕೋರ್ಟ್ನೊಳಗಿದೆ, ಕೇಸ್ ಹಾಕಿದ್ದಾರೆ ಕೋರ್ಟ್ನೊಳಗೆ ಮಹಾರಾಷ್ಟ್ರದವ್ರು. ಮೊನ್ನೆ ಜೊತೆ ex-MLA ಯಾರು ಅವ್ರು ಬಂದಾಗ ಕೇಳಿದ್ದೀನಿ ಅವ್ರನ್ನ, ವಿಕ್ರಮ್ ದಾದಾ ಸಾವಂತನ ಕೇಳಿದಿಲ್ಲ, ನಾವು ಕೋರ್ಟ್ ಕೇಸ್ ಹಾಕಿ ಎಲ್ಲಾರು ಅಂತ ಹೇಳಿದ್ರು. ಹಂಗ ಇವತ್ತ ಬಿಹಾರದೊಳಗೆ ನಡೀತಾ ಇದೇನೋ ಪೂರ್ವಭಾವಿಯಾಗಿ ಇದನ್ನ ಮಾಡಿದ್ರಂದ್ರೆ ನಿಜವಾದ ಇದು ಬಂಡವಾಳ
ಅವ್ರನ್ನ ಮನವೊಲಿಸಿ ಮಾಡಕ ನೀವು ಪ್ರಯತ್ನ ಮಾಡಿದ್ರಿ ಅನ್ನುವಂಥದ್ದನ್ನ ಆರೋಪ ಮಾಡಿದ್ರಿ ಮುರುಗೇಶ್ ನಿರಾಣಿ ಅವರು.
ಯಾರನ್ನ ಮನವೊಲಿಸಿ?
ಈಗ ನಿಮ್ಮ ಹೈಕಮಾಂಡ್
ಅವರು ಇನ್ನೂ ಒಂದು ವರ್ಷ ಚುನಾವಣೆಕ್ಕಿಂತ ಮುಂಚಿತವಾಗಿಯೇ ನಾ ಮುಂದಿನ ಮುಖ್ಯಮಂತ್ರಿ ಅಂತ ಇಲ್ಲಿ ಘೋಷಣೆ ಮಾಡಿದ್ರು. ನಮ್ಮಲ್ಲಿ ಇಂಪಾರ್ಟೆಂಟ್ ಪಾಯಿಂಟೇ ಬಿಟ್ಟು ನಾನು ಘೋಷಣೆ ಮಾಡಿದ್ರು. ಇನ್ನು ಮೇಲೆ ಬೀಳಗಿ ಕ್ಷೇತ್ರವನ್ನ ನಂದನವನ ಮಾಡ್ತಾ ಅಂತ ಹೇಳಿದ್ರು. ಏನೆಲ್ಲ ತಮ್ಮ ಒಬ್ಬರು ಬರ್ಲಾರ್ದವ್ರು ಒಬ್ಬರು ಉಳಿಲಿಲ್ಲ. ಯಡಿಯೂರಪ್ಪನವ್ರು ಬಂದರು, ಶೋಭಾ ಕರಂದ್ಲಾಜೆ ಬಂದರು, ಪೀಠಾಧಿಕಾರಿಗಳು ಬಂದರು, ಆ ನಂತರ ಸಿನಿಮಾ ನಟನಟಿಯರು ಬಂದರು, ಎಲ್ಲರೂ. ನಾನು ಸಿಂಗಲ್ ಹ್ಯಾಂಡೆಡ್ಲಿ ಚುನಾವಣೆ ಮಾಡಿದೆ. ನಮ್ಮ ನಾಯಕರು ಯಾರೂ ಬರಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಾನು ಪ್ರಚಾರಕ್ಕೆ ಹೋದಾಗ ನಂದೊಂದು ಗಾಡಿ, ಇನ್ನೊಂದು ಹಿಂಬಾಲ, ಮೂರನೇ ಗಾಡಿ ಇಲ್ಲ. ಜನರ ಮನಸ್ಸಿನಾಗ ತಗೊಂಡಿದ್ದಾರೆ ಅದನ್ನ ಅವರು. ನಾ ಒಂದ ಮಾತು ಹೇಳಿ ನಿಮಗೆ, ನಿರಾಣಿ ಅವರು ಇಷ್ಟೆಲ್ಲ ದುಡ್ಡು ಇದು ಅಧಿಕಾರ ಇದ್ದು ನಾ ಕೆಲಸ ಮಾಡಿದಂಗೆ ಅವ್ರು ಮಾಡಿದ್ರಂದ್ರ ನಾವು ನಮ್ಮ ನಾ ಅಲ್ಲ, ನನ್ನಂತ 10 ಮಂದಿ ಜೆಟಿ ಪಾಟೀಲ್ ನಿಂತರು ಗೆಲ್ತಿದ್ದಿಲ್ಲ. ಅವ್ರು ಮಾಡ್ಲಾರ್ದಕ್ಕಾಗಿ ಜನರು ನೆಗೆಟಿವ್ ಆಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಇನ್ನು 3 ವರ್ಷ ಕೆಲಸ ಮಾಡೋದೈತಿ, ಮಾಡ್ತೀನಿ. ಈಗ ಮಾಡೀನಿ. ಈಗೂ ನಾ ಏನೇನು ಮಂಜೂರು ಮಾಡ್ಕೊಂಡ್ ಬಂದಿದ್ದ ನಿಮ್ಗೆ ಹೇಳಿಲ್ಲ, ಯಾಕಂದ್ರೆ ಪತ್ರಿಕಾಗೋಷ್ಠಿ ಕರೆದದ್ದೇ ಬೇರೆ ಐತಿ, ಅದಕ್ಕಾಗಿ ಅದನ್ನ ಹೇಳಕ್ ಹೋಗಿಲ್ಲ. ಇನ್ನೊಂದು ಸಂದರ್ಭದಾಗ ಎಲ್ಲ ಹೇಳ್ತೀನಿ ನಾ ಏನೇನು.
28ಕ್ಕೆ ಶತಾಯಬದ್ಧವಾಗಿ ಮುರುಗೇಶ್ ನಿರಾಣಿ ಅವರ ಅಪೋಸಿಟ್ ನಿಲ್ತೀರಿ.
ನಿಶ್ಚಿತವಾಗಿಯೂ ನಮ್ಮ ಪಕ್ಷ ಟಿಕೆಟ್ ಕೊಡಬೇಕು, ನಮ್ಮ ಕಾರ್ಯಕರ್ತರು, ಇಡೀ ನಮ್ಮ ಕ್ಷೇತ್ರದ ಕಾರ್ಯಕರ್ತರು ನೀವು ನಿಲ್ರ ಪರವಾನಗಿ ಕೊಡ್ಬೇಕು, ಅವ್ರು ನಿಶ್ಚಿತವಾಗಿ ನಿಲ್ತೀನಿ.
ಸರ್.
ಆಮೇಲೆ ಇನ್ನೊಂದು ಚಾಲೆಂಜ್ ಮಾಡಿದ್ದೀನಿ, ಇಬ್ಬರು ನಾಮಿನೇಷನ್ ಕೊಟ್ಟು ಬೇರೆ ಕಡೆ ಹೋಗ್ಬಿಡುದು,
ಪ್ರಚಾರ ಇಲ್ಲ.
ಸರ್ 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 ಇನ್ನೊಂದು ನಿಮ್
ಪ್ರಚಾರ ಇಲ್ಲ. ಏನಾರ ಪಕ್ಕ ಕೆಂಪು ರಕ್ತ ಇತ್ತಂದ್ರೆ ಇದನ್ನ ಮಾಡ್ಲಿ. ಕೆಂಪು ರಕ್ತದೊಳಗೆ ಏನಾರ ಇದು ಕುಡಿತ ಇಂಥ ಆರೋಪ ಮಾಡ್ತಾರೆ.
Okay sir, thanks.